ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ಎಚ್ಚರಿಕೆ ವಹಿಸಿ. ಶ್ರದ್ಧೆಯಿಂದ ಮಾಡಿದ ಕೆಲಸ ಆತುರದ ತೀರ್ಮಾನದಿಂದ ವ್ಯರ್ಥ ಆಗಬಹುದು. ಬೆಳಗಿನ ಆತಂಕದ ನಂತರ ಸಂಜೆ ಮಕ್ಕಳೊಂದಿಗೆ ಸಂತೋಷದ ಕ್ಷಣಗಳನ್ನು ಕಳೆಯುತ್ತೀರಿ. ವೃಷಭ ರಾಶಿ. ಇಂದು ಸೂಕ್ಷ್ಮ ವ್ಯಕ್ತಿಯೊಬ್ಬರ ಭೇಟಿಯಿಂದ ನಿಮ್ಮ ಚಿಂತನೆಗೆ ಹೊಸ ದಿಕ್ಕು ಸಿಗಬಹುದು. ಸಕಾರಾತ್ಮಕ ಮನೋಭಾವವನ್ನು ಕಾಪಾಡಿಕೊಳ್ಳಿ. ಪ್ರಾಮಾಣಿಕತೆ ಮತ್ತು ಏಕಾಗ್ರತೆ ಯಶಸ್ಸು ತಂದುಕೊಡುತ್ತದೆ. ಮಿಥುನ ರಾಶಿ. ಮೇಲಾಧಿಕಾರಿಗಳಿಂದ ಹೊಸ ಜವಾಬ್ದಾರಿಗಳು ಸಿಗುತ್ತವೆ. ದಿನದ ಕೆಲಸದಲ್ಲಿ ಸವಾಲುಗಳಿದ್ದರೂ ನಿಮ್ಮ ಸಾಮರ್ಥ್ಯದಿಂದ ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಟೆಂಡರ್ಗಳಿಗೆ ಸಂಬಂಧಿಸಿದ ಕೆಲಸವನ್ನು ಕೆಲವು ದಿನಗಳು ಮುಂದೂಡಿ. ಕರ್ಕಾಟಕ ರಾಶಿ. ದಿನವನ್ನ ಉತ್ಸಾಹದಿಂದ ಆರಂಭಿಸುತ್ತೀರಿ. ನಿಮ್ಮ ಸಂತೋಷದ ಮನೋಭಾವ ಸುತ್ತಲಿನವರಿಗೆ ಸ್ಫೂರ್ತಿಯಾಗುತ್ತದೆ. ಆದರೆ ಕೆಲವು ಸಣ್ಣ ಕೆಟ್ಟ ಸುದ್ದಿಗಳು ತಾತ್ಕಾಲಿಕ ತೊಂದರೆ ಉಂಟು ಮಾಡಬಹುದು. ಒತ್ತಡವಾದರೆ ವಿಶ್ರಾಂತಿ ತೆಗೆದುಕೊಳ್ಳಿ. ಸಿಂಹರಾಶಿ. ಕೆಲಸದಲ್ಲಿ ಗಂಭೀರತೆ ಮತ್ತು ಶಿಸ್ತು ಕಾಪಾಡಿಕೊಳ್ಳಿ. ಪ್ರಾಜೆಕ್ಟ್ಗಳ ಮೇಲೆ ಗಮನ ಕೇಂದ್ರೀಕರಿಸಿ. ಕಾರ್ಯನಿರ್ವಹಣೆಯ ಶೈಲಿಯನ್ನು ಸುಧಾರಿಸಲು ಪ್ರಯತ್ನಿಸಿ. ಯಶಸ್ಸಿಗೆ ಇದು ಕಾರಣವಾಗುತ್ತದೆ. ಕನ್ಯಾ ರಾಶಿ. ಪಾಲುದಾರಿಕಾ ಉದ್ಯಮಗಳಿಂದ ದೂರ ಇರಿ. ಸ್ವತಂತ್ರವಾಗಿ ಕೆಲಸ ಮಾಡುವುದು ಒಳಿತು. ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ ನೀವು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತೀರಿ. ತುಲಾರಾಶಿ. ಆಕರ್ಷಕ ವ್ಯಕ್ತಿಗಳ ಭೇಟಿಯಿಂದ ಆಸಕ್ತಿದಾಯಕ ಚರ್ಚೆಗಳು ನಡೆಯುತ್ತವೆ. ಜ್ಞಾನವನ್ನು ವಿಸ್ತರಿಸಿಕೊಳ್ಳಲು ಮತ್ತು ಯಶಸ್ವಿಯಾಗಲು ಉತ್ತಮ ದಿನ. ವೃಶ್ಚಿಕ ರಾಶಿ. ಭಾವನೆಗಳನ್ನು ನಿಯಂತ್ರಿಸಲು ಕಷ್ಟವಾದರೂ ಅವುಗಳನ್ನು ವ್ಯಕ್ತಪಡಿಸುವಾಗ ಎಚ್ಚರಿಕೆ ವಹಿಸಿ. ಜನರ ತಪ್ಪು ತೀರ್ಮಾನಗಳಿಂದ ತೊಂದರೆಯಾಗಬಹುದು. ಹೃದಯದಿಂದ ಚಿಂತಿಸುವಿರಿ. ಧನುರಾಶಿ. ಶಕ್ತಿಯ ಕೊರತೆಯಿಂದ ದಿನ ನೀರಸವಾಗಿರಬಹುದು. ತಾಳ್ಮೆಯಿಂದ ದಿನವನ್ನು ಕಳೆಯಿರಿ. ನಾಳೆ ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಮಕರ ರಾಶಿ. ನೇರವಾದ ಮಾತು ಕೆಲವೊಮ್ಮೆ ಪ್ರೀತಿ ಪಾತ್ರರಿಗೆ ನೋವುಂಟು ಮಾಡಬಹುದು. ಹಳೆಯ ಸಂಬಂಧಗಳನ್ನು ಗಟ್ಟಿಗೊಳಿಸಲು ಪ್ರಯತ್ನಿಸಿ, ಆದರೆ ಹೊಂದಾಣಿಕೆಯಲ್ಲಿ ಸ್ವಲ್ಪ ಕೊರತೆ ಇದೆ. ಕುಂಭರಾಶಿ. ಪ್ರಣಯದ ದಿನ. ಒಂಟಿಯಾಗಿರುವವರಿಗೆ ಹೊಸ ಸಂಬಂಧದ ಉತ್ಸಾಹ. ವಿವಾಹಿತರಿಗೆ ಸಂತೋಷದ ಕ್ಷಣಗಳು. ಹಳೆಯ ನೆನಪುಗಳನ್ನು ಮೆಲುಕು ಹಾಕಿ ಸಂಗಾತಿಯೊಂದಿಗೆ ಗುಣಮಟ್ಟದ ಸಮಯ ಕಳೆಯುತ್ತೀರಿ. ಇನ್ನು ಕೊನೆಯದಾಗಿ ಮೀನರಾಶಿ. ದೈನಂದಿನ ಜೀವನದ ಒತ್ತಡದಿಂದ ಪ್ರಯಾಣದ ಬಯಕೆ ಉಂಟಾಗಬಹುದು. ವಿಶ್ರಾಂತಿಯ ಅಗತ್ಯ ಇದೆ. ಯೋಚನೆಗಳನ್ನು ಮರುಪರಿಶೀಲಿಸಿ ಬಿಡುವಿನ ಸಮಯವನ್ನು ಆನಂದಿಸಿ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.